ಹಾಯ್, ಹಲೋ, ನಮಸ್ಕಾರ ರೀ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರುತ್ತೇವೆ ಅಂತ ಅಂದ್ಕೊಳ್ಳುತ್ತಾ, ಒಂದು ನಿಮಗಾಗಿ ನಿಮಗೋಸ್ಕರನೇ ಸುಂದರವಾದಂತಹ ರುಚಿ ರುಚಿಯಾದಂತಹ ರೆಸಿಪಿಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಅದು ಏನಪ್ಪ ಅಂದರೆ ಮೀನು ಸಾರು ಹೇಗೆ ಮಾಡುವುದೆಂದು ತಿಳಿಯೋಣ ಬನ್ನಿ. ಮೊದಲ ಬಾರಿಗೆ ನಮ್ಮ ಚಾನಲಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸರಿ, ಹೋಗೋಣ ಬನ್ನಿ. ಈಗ ಮೀನು ಸಾರು ಮಾಡುವುದು ಹೇಗೆ ಅಂತ ತಿಳಿಯೋಣ ಬನ್ನಿ.
ಬೆಳಿಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಮಾರ್ಕೆಟಿಗೆ ಹೋಗಿ ಫ್ರೆಶ್ ಆಗಿರುವಂಥ ಹೊಳೆ ಮೀನನ್ನು ತೆಗೆದುಕೊಂಡು ಬರ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಈಗ ಮೀನು ಸಾರು ಮಾಡುವುದು ಹೇಗೆಂದು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ಉಪ್ಪು, ಖಾರ, ಎಣ್ಣೆ ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ಆಮೇಲೆ ಪಾತ್ರೆಯನ್ನು ಇಟ್ಟುಕೊಂಡು ಅದರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ನಂತರ ಫ್ರೆಶ್ ಆಗಿರುವಂತಹ ಮೀನನ್ನು ಅದಕ್ಕೆ ಹಾಕಬೇಕು. ಅದಕ್ಕೆ ಮೊದಲು ಈರುಳ್ಳಿ, ಹೆಚ್ಚಿರುವಂತಹ ಈರುಳ್ಳಿ, ಟೊಮೊಟೊ ಎಲ್ಲವನ್ನು ಹಾಕಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಉಪ್ಪು, ಖಾರ, ಎಣ್ಣೆ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸಿ, ಫ್ರೆಶ್ ಆಗಿ ಬೇಯಿಸಿ ಬೇಯುವ ಹಾಗೆ ಮಾಡಬೇಕು ಸ್ನೇಹಿತರೆ. ನೋಡಿ, ಈಗ ಮಾಡ್ತಾ ಇದ್ದೇವೆ. ಚೆನ್ನಾಗಿ ಈರುಳ್ಳಿ ಚೆನ್ನಾಗಿ ಚೆನ್ನಾಗಿ ಬೇಯಬೇಕು. ಆಗ ಮಾತ್ರ ರುಚಿ ಚೆನ್ನಾಗಿರುತ್ತೆ ಮೀನು ಸಾರು ರುಚಿ. ನೋಡಿ, ಯಾವತ್ತ ನೀವು ಮನೆಯಲ್ಲಿ ಮಾಡಿಕೊಳ್ಳದಿದ್ದರೆ ನೀವು ಮಾಡಿಕೊಳ್ಳಬಹುದು. ಹೀಗೆ ಸುಲಭವಾಗಿ ಮಾಡಿಕೊಳ್ಳಬಹುದು ಮನೆಯಲ್ಲೇ ಸ್ನೇಹಿತರೆ. ಫ್ರೆಶ್ ಆಗಿರುವಂತಹ ಮೀನು ಸಾರು, ರುಚಿ ರುಚಿಯಾದಂತಹ ಮೀನು ಸಾರು, ಒಳ್ಳೆ ಮೀನು. ಇದು ಪಕ್ಕದಲ್ಲಿರುವಂತಹ ತುಂಗಭದ್ರಾ ನದಿಯಲ್ಲಿ ಸಿಗುವಂತಹ ಮೀನುಗಾರರ ಒಂದು ಅದ್ಭುತವಾದಂತಹ ಮೀನು ಸಾರು ಮಾಡ್ತಾ ಇದ್ದೇನೆ. ನೋಡಿ, ಕೊತ್ತಂಬರಿ ಸೊಪ್ಪೆಲ್ಲ ಚೆನ್ನಾಗಿ ಹರಿದ್ಬಿಟ್ಟು ಹಾಕ್ಬೇಕು. ಅದರಲ್ಲಿ ಹಾಕ್ತಾ ಇದ್ದಾರೆ ನೋಡಿ. ಕರಿಬೇವು ಆಗಿರ್ಬೋದು, ಕೊತ್ತಂಬರಿ ಸೊಪ್ಪು ಆಗಿರ್ಬೋದು, ಸ್ವಲ್ಪ ಅರಿಶಿಣ, ಅದಕ್ಕೆ ತಕ್ಕಷ್ಟು ಉಪ್ಪು ಹಾಗೂ ಟಕ ಟಕನೆ ಕಟ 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 ಬೇಯುವ ಹಾಗೆ ಚೆನ್ನಾಗಿ ಬೇಯಿಸ್ಬೇಕು. ಆಮೇಲೆ ನೀವು ಇಟ್ಕೊಂಡಿರುವಂತಹ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇಂಪಾರ್ಟೆಂಟ್ ಸಾರು, ವೆರಿ ವೆರಿ ಇಂಪಾರ್ಟೆಂಟ್ ಇದು. ಸಾರು ಕುಡಿದ್ರೆ ಯಾವುದೇ ನೆಗಡಿ ಇರಲ್ಲ ಸ್ನೇಹಿತರೆ. ನೋಡಿ, ತಕ ತಕನೆ ಕುದೀತಾ ಇದೆ. ನೋಡಿ, ಘಮ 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 ಅಂತ ರುಚಿಯಾದಂತಹ ಮೀನು ಸಾರು ಮನೆಯಲ್ಲೇ ಮಾಡಿಕೊಳ್ಳಿ. ಅದರ ರುಚಿ ತಿಂದ್ರೇನೆ ಬೇರೆ, ಆ ಮೀನು ಸಾರು ಕುಡಿದ್ರೇನೆ ಬೇರೆ. ನೆಗಡಿ, ಕೆಮ್ಮು, ಯಾವುದೇ ರೀತಿಯಾದಂತಹ ರೋಗ ರುಜಿನಗಳು ಇರುವುದಿಲ್ಲ. ಕರ್ಕೊಂಡಿರುವಂತಹ ಮಸಾಲೆ ಪದಾರ್ಥವನ್ನು ಅದರಲ್ಲಿ ಹಾಕಿ ನೋಡಿ ಸ್ನೇಹಿತರೆ, ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಯಬೇಕು. ಕೆಂಪಾಗಿ ಎಷ್ಟು ಘಮ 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 ಅನ್ಬೇಕು, ಆ ಥರ ಮಾಡಿಕೊಳ್ಳಿ ಮನೆಯಲ್ಲೇ.
ಮೀನು ತೊಳೆದಿರುವಂತಹ ಮೀನನ್ನು ಮೆಲ್ಲಗೆ ಅದರ ಬಿದ್ದಿರುವಂತಹ ಸಾರಿಗೆ ಒಂದೊಂದೊಂದಾಗಿ ಬಿಡಿ ನಂತರ ತಟ್ಟೆಗೆ ಹಾಕಿಕೊಂಡು ಈರುಳ್ಳಿ ಹಚ್ಕೊಂಡು ಖಡಕ್ ರೊಟ್ಟಿ ಜೊತೆ ಊಟ ಮಾಡಿದ್ರೆ ಆಹಾಹಾ, ಅದರ ಊಟನೇ ಮಜಾ ಬೇರೆ ಬಿಡ್ರಿ. ಹೀಗೆ ಮನೆಯಲ್ಲಿ ನಿಮ್ಮ ಫ್ರೆಂಡ್ಸಿಗೆ ಆಗಿರ್ಬೋದು, ಕುಟುಂಬದವರಿಗೆ ಆಗಿರ್ಬೋದು, ಈ ಥರ ಮಾಡಿ ಉಣ ಬಡಿಸಿದ್ರೆ ನಿಮಗೆ ಅವರು ನಿಮ್ಮ ಮನೆಯನ್ನು ಬಿಟ್ಟು ಹೋಗೋದಿಲ್ಲ ಸ್ನೇಹಿತರೆ. ನೋಡಿ, ಇದೇ ಥರ ಬೇಯಿಸಿ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗ್ಬೇಕು, ಆ ಥರ ಮಾಡಿಕೊಳ್ಳಿ ಸ್ನೇಹಿತರೆ. ನೋಡಿ, ಎಲ್ಲ ಮಿಕ್ಸ್ ಆಗ್ಬೇಕೆಲ್ಲ, ಎಲ್ಲ ಪೀಸಿಗೆಲ್ಲ ಉಪ್ಪು ಖಾರ ಎಣ್ಣೆ ಎಲ್ಲ ಹರಡಬೇಕು, ಆ ಥರ ಮಾಡಿಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಅಂದ್ರೆ ಜಾಸ್ತಿಯಾಗಿ ಕುಚ್ಚಬಾರ್ದು. ಜಾಸ್ತಿ ಕುಚ್ಚಿದ್ರೆ ನಿಮಗೆ ಏನಾಗುತ್ತೆ ಅಂದ್ರೆ ನಿಮಗೆ ಅದೆಲ್ಲ ಪೀಸ್ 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 ಆಗಿ ಎಲ್ಲ ಒಡೆದೋಗುತ್ತೆ ಮತ್ತು ಮುದ್ದೆ ಮುದ್ದೆ ಆಗುತ್ತೆ. ಇಷ್ಟು ಬೇಗ ಸಿಂಪಲ್ ಆಗಿ ಸಾರು ಫಸ್ಟ್ ಮೊದಲು ಸಾರು ಮಾಡಿಕೊಂಡು ಆಮೇಲೆ ಈ ಥರ ಒಂದೊಂದಾಗಿ ಒಂದೊಂದಾಗಿ ಮೀನು ಮೀನು ಸಿಗುವಂಥ ಮೀನನ್ನು ಅದರಲ್ಲಿ ಇಡಬೇಕು. ಇವಾಗ ಸ್ವಲ್ಪ ಹೊತ್ತು ಒಂದು 5 ನಿಮಿಷ 2 ನಿಮಿಷ ಅದು ಚೆನ್ನಾಗಿ ಕುದಿಬೇಕು. ಆ ಥರ ಮಾಡಿಕೊಂಡ್ರೆ ನಿಮಗೆ ಇನ್ನು ನಿಮಗೆ ಅದ್ಭುತವಾದಂತಹ ರುಚಿ ರುಚಿಯಾದಂತಹ ಮೀನು ಸಾರು ತಿನ್ನಲು ಹಾಗೂ ಮೀನು ಸಾರು ಕುಡಿಯಲು ಅದು ಕುಡಿದ್ರೆ ಒಂಥರ ಮಜಾ ಬಿಡಿ ಸ್ನೇಹಿತರೆ. ನೀವು ಒಂದ್ಸರಿ ಟ್ರೈ ಮಾಡಿ ಮನೆಯಲ್ಲೇ ಈ ರೆಸಿಪಿಯನ್ನು. ಅದ್ಭುತವಾದಂತಹ ರೆಸಿಪಿ ಇದು. ಯಾವುದೇ ನೆಗಡಿ ಕೆಮ್ಮು ಇರುವುದಿಲ್ಲ, ಚಿಕ್ಕ ಮಕ್ಕಳಿಗೆ ಸಹ ಕುಡಿಸಬಹುದು ಈ ಶೇರ್ವಾ ಗ್ರೇವಿ. ನೋಡಿ, ಖಡಕ್ ರೋಟಿ ಜೊತೆ ಹೊಡ್ತಾ ಇದ್ರೆ ಅವಳು ಏನು ಹೇಳ್ಬೇಕು. ಹೋಗಿ ಬನ್ನಿ, ಧನ್ಯವಾದಗಳು, ಶುಭ ದಿನ.